ಇದು ಕ್ರಿಕೆಟ್ ಮೈದಾನವೋ ಅಥವಾ ಪ್ಲೇ ಸ್ಟೇಷನ್ ಗೇಮೋ? ನೀವು ಎಲ್ಲೇ ಬಾಲ್ ಹಾಕಿ, ಯಾರು ಬೇಕಾದ್ರೂ ಬೌಲಿಂಗ್ ಮಾಡಿ, ಸ್ಮೃತಿ ಮಂಧಾನ ಇವತ್ತು ಯಾರ್ ಮಾತಿಗೂ ಕೇಳೋ ಹಾಗಿಲ್ಲ. ದೆಹಲಿ ಬೌಲರ್ಗಳ ಬೆವರಿಳಿಸ್ತಿರೋ ಈ ಬ್ಯಾಟಿಂಗ್ ಸುನಾಮಿ ಮುಂದೆ ಯಾರ ಆಟವೂ ನಡೀತಿಲ್ಲ. ಆದ್ರೆ ಪಂದ್ಯದಲ್ಲಿ ಈಗ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಮಸ್ಕಾರ ಕರ್ನಾಟಕ, ಸ್ವಾಗತ Sports 11 ಕನ್ನಡಕ್ಕೆ. WPL 2026ರ ಫೈನಲ್ ಪಂದ್ಯ ಈಗ ಉಸಿರು ಬಿಗಿ ಹಿಡಿಯುವ ಘಟ್ಟ ತಲುಪಿದೆ. ಸ್ಮೃತಿ ಮಂಧಾನ ಅವರ ವಿಶ್ವರೂಪ ದರ್ಶನಕ್ಕೆ ಅರುಣ್ ಜೇಟ್ಲಿ ಸ್ಟೇಡಿಯಂ ಮಾರು ಹೋಗಿದೆ. ಒಂದು ಕಡೆ ಮಂಧಾನ ಆರ್ಭಟ, ಇನ್ನೊಂದು ಕಡೆ ದೆಹಲಿಯ ತಿರುಗಿ ಬೀಳುವ ಪ್ರಯತ್ನ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಯಾಕಂದ್ರೆ ಈ ಮ್ಯಾಚ್ ಅನಾಲಿಸಿಸ್ ನಿಮ್ಮ ಎದೆಯ ಬಡಿತ ಹೆಚ್ಚಿಸೋದು ಗ್ಯಾರಂಟಿ. ಗೆಳೆಯರೇ, 2004 ರನ್ ಬೆನ್ನಟ್ಟೋದು ಅಂದ್ರೆ ಅಂದುಕೊಂಡಷ್ಟು ಸುಲಭವಲ್ಲ. ಆದ್ರೆ ಸ್ಮೃತಿ ಮಂಧಾನ ಇವತ್ತು ಆ ಕಷ್ಟವನ್ನ ನಗು ನಗುತಾನೇ ಎದುರಿಸ್ತಿದ್ದಾರೆ. ಪ್ರತಿಯೊಂದು ಓವರ್ನಲ್ಲೂ ಬೌಂಡರಿಗಳ ಹಬ್ಬ. ದೆಹಲಿ ಕ್ಯಾಪಿಟಲ್ಸ್ ಅಸಹಾಯಕವಾಗಿ ನಿಂತಿದೆ. ಆದ್ರೆ ಕ್ರಿಕೆಟ್ ಅಂದ್ರೆ ಹಾಗೇನೆ, ಒಂದು ಕ್ಷಣದ ಮೈಮರವು ಪಂದ್ಯದ ಚಿತ್ರಣವನ್ನೇ ಬದಲಾಯಿಸಬಹುದು. ಕ್ರೀಸ್ನಲ್ಲಿ ವೋಲ್ ಮತ್ತು ಮಂಧಾನ ಜೋಡಿ ಅಬ್ಬರಿಸ್ತಾ ಇರುವಾಗ್ಲೇ ಒಂದು ಘಟನೆ ನಡೀತು. ಈಗ ಬ್ಯಾಟಿಂಗ್ ನೋಡಿ, ಇದನ್ನೇ ಪ್ಲೇ ಸ್ಟೇಷನ್ ಬ್ಯಾಟಿಂಗ್ ಅನ್ನೋದು. ಆಫ್ ಸ್ಟಂಪ್ ಮೇಲೆ ಬಿದ್ದ ಲೆಂತ್ ಬಾಲ್ಗೆ ಸ್ಮೃತಿ ಮಂಧಾನ ಸಿಂಹಿಣಿಯಂತೆ ಮುಂದೆ ಬಂದ್ರು. ಮಿಡ್ ಆಫ್ ಮೇಲೆ ಬಾಲನ್ನ ಪಂಪ್ ಮಾಡಿದ್ರು. ಸ್ಟೇಡಿಯಂನಲ್ಲಿ ಈಗ ಮಂಧಾನ ಹೆಸರಿನ ಘೋಷಣೆ ಮಾತ್ರ ಕೇಳಿಸ್ತಿದೆ. ಬೌಲರ್ ಯಾರೇ ಇರ್ಲಿ, ಬಾಲ್ ಎಲ್ಲೇ ಬೀಳ್ಲಿ, ಸ್ಮೃತಿ ಬ್ಯಾಟ್ನಿಂದ ರನ್ ಬರೋದು ಫಿಕ್ಸ್ ಆಗಿದೆ. ದೆಹಲಿ ಬೌಲರ್ಗಳು ಈಗ ತುಂಬಾ ಸ್ಲೋ ಬಾಲ್ಗಳ ಮೊರೆ ಹೋಗ್ತಿದ್ದಾರೆ. ಆಫ್ ಸ್ಟಂಪ್ ಹೊರಗೆ ಅತಿ ನಿಧಾನವಾಗಿ ಬಂದ ಶಾರ್ಟ್ ಬಾಲನ್ನ ಸ್ಮೃತಿ ತುಂಬಾ ತಾಳ್ಮೆಯಿಂದ ವೇಟ್ ಮಾಡಿ ಸ್ವೀಪರ್ ಕವರ್ ಕಡೆಗೆ ಜಾಬ್ ಮಾಡಿದ್ರು. ಇಲ್ಲಿ ಸ್ಮೃತಿಯ ಟೆಕ್ನಿಕ್ ಅಕ್ಷರಶಃ ಅದ್ಭುತ. ಆದ್ರೆ ಪಂದ್ಯದಲ್ಲಿ ಈಗ ಒಂದು ಬಿಗ್ ಶಾಕ್. ದೆಹಲಿ ಕ್ಯಾಪಿಟಲ್ಸ್ ಇನ್ನೂ ಉಸಿರಾಡ್ತಿದ್ರಂತ ಮಣಿ ತೋರಿಸಿಕೊಟ್ಟಿದ್ದಾರೆ. ಫುಲ್ ಲೆಂತ್ ಬಾಲ್ ನೋಡಿದ ತಕ್ಷಣ ಜಾರ್ಜಿಯಾ ವೋಲ್ ಕಣ್ಣು ಮಿಂಚಿತು. ಕ್ರೀಸ್ ಬಿಟ್ಟು ಮುಂದೆ ಬಂದು ಆಕಾಶಕ್ಕೆ ಚೆಂಡನ್ನ ಅಟ್ಟಲು ನೋಡಿದ್ರು. ಆದ್ರೆ ಬ್ಯಾಟ್ ಮತ್ತು ಬಾಲ್ ಸಂಪರ್ಕ ಸರಿಯಾಗಿ ಆಗ್ಲಿಲ್ಲ. ಗಾಳಿಯಲ್ಲಿ ಎತ್ತರಕ್ಕೆ ಚಿಮ್ಮಿದ ಚೆಂಡನ್ನು ಲಾಂಗ್ ಆನ್ನಲ್ಲಿ ಶಫಾಲಿ ವರ್ಮಾ ಯಾವುದೇ ತಪ್ಪಿಲ್ಲದೆ ಹಿಡಿದ್ರು. ಜಾರ್ಜಿಯಾ ವೋಲ್ ಸಿಟ್ಟಿನಿಂದ ಬ್ಯಾಟನ್ನ ನೆಲಕ್ಕೆ ಗುದ್ದುತ್ತಾ ಪೆವಿಲಿಯನ್ ಕಡೆಗೆ ನಡೆದ್ರು. ಇದು ದೆಹಲಿ ಅಭಿಮಾನಿಗಳಿಗೆ ಜೀವ ಬಂದ ಕ್ಷಣ. ಆದ್ರೆ ನೆನಪಿಡಿ, ಪಂದ್ಯ ಇನ್ನೂ ಮುಗಿದಿಲ್ಲ. ವೋಲ್ ಹೋದ ನಂತರ ಈಗ ಮೈದಾನಕ್ಕೆ ಎಂಟ್ರಿ ಕೊಟ್ಟಿರೋದು ನಮ್ಮ ಕನ್ನಡಿಗರು ಇಷ್ಟಪಡೋ ರಿಚಾ ಘೋಷ್. ಬಂದ ತಕ್ಷಣವೇ ಲೆಗ್ ಸ್ಟಂಪ್ ಕಡೆಗಿದ್ದ ಚೆಂಡನ್ನ ಫ್ಲಿಕ್ ಮಾಡಿ ಅಕೌಂಟ್ ಓಪನ್ ಮಾಡಿದ್ದಾರೆ ರಿಚಾ. ಸ್ಮೃತಿ ಮಂಧಾನ ಮಾತ್ರ ತಮ್ಮ ಮಿಷನ್ ಮುಂದುವರಿಸಿದ್ದಾರೆ. ವೈಡ್ ಲೋ ಫುಲ್ ಟಾಸ್ ಸಿಕ್ಕಾಗ ಸ್ವಲ್ಪ ಶಫಲ್ ಮಾಡಿ ಅದನ್ನ ಲಾಂಗ್ ಆಫ್ ಕಡೆಗೆ ನೂಗಿ ರನ್ ವೇಗವನ್ನ ಕಮ್ಮಿಯಾಗದಂತೆ ನೋಡ್ಕೊಳ್ತಿದ್ದಾರೆ. ವೀಕ್ಷಕರೇ, ಜಾರ್ಜಿಯಾ ವೋಲ್ ಔಟ್ ಆದ್ರೂ ರಿಚಾ ಘೋಷ್ ಮತ್ತು ಸ್ಮೃತಿ ಮಂಧಾನ ಈ ಪಂದ್ಯವನ್ನ ಗೆಲ್ಲಿಸ್ತಾರಾ?
ಆರ್ಸಿಬಿ ಅಭಿಮಾನಿಗಳೇ, ನಿಮ್ಮ ಕಾನ್ಫಿಡೆನ್ಸ್ ಎಷ್ಟಿದೆ? ಈ ಬಾರಿ ಕಪ್ ನಮ್ಮದಾಗುತ್ತಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಆರ್ಸಿಬಿ ಆರ್ಮಿ ಜೊತೆ ಇದನ್ನ ಶೇರ್ ಮಾಡಿ. ಫೈನಲ್ ಮ್ಯಾಚ್ನ ಪ್ರತಿಯೊಂದು ಹಂತದ ವಿಶ್ಲೇಷಣೆಗಾಗಿ Sports 11 Kannada ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ. ಸಿಗೋಣ ಮುಂದಿನ ರೋಚಕ ಅಪ್ಡೇಟ್ನೊಂದಿಗೆ. ನಮಸ್ಕಾರ.